ಪೊಲೀಸವರೆಲ್ಲ ಹಿಂಸೆ ಕೊಟ್ಟಿದ್ದಕ್ಕೆ ಅವ್ರು ವಿಷ ಕುಡ್ದಿದ್ದಾರೆ ಸರ್. ನನಗೆ ಗೊತ್ತಿಲ್ಲ, ನನ್ನ ಎಳ್ಕೊಂಡು ಹೋಗಿದ್ದಾರೆ ಪೊಲೀಸವರು. ಎಳ್ಕೊಂಡು ಹೋಗಿ ಅಯ್ಯಪ್ಪನ ವಿಷ ಕುಡಿಯಂಗೆ ಮಾಡಿದ್ದಾರೆ. ಇದು Nelamangala ತಾಲೂಕು ಗ್ರಾಮೀಣ ಪೊಲೀಸ್ ಸ್ಟೇಷನ್ ಸರ್. ಅವರು ಮನುಷ್ಯತ್ವ ಇಲ್ವಾ ಸರ್? ಅವರು ಕರ್ಕೊಂಡು ಹೋಗ್ಬಿಟ್ಟು ನಾವು ಅವ್ರಿಗೆ ಕಂಪ್ಲೇಂಟ್ ಕೊಡಬೇಕಾಗಿತ್ತಂತೆ. ಕಂಪ್ಲೇಂಟ್ ಎಲ್ಲ ಕೊಟ್ಟು ಎಲ್ಲ ಇದಾಗೈತೆ, ಎಲ್ಲ ಕಾನೂನು ಪೇಪರ್ ಎಲ್ಲ ತೋರಿಸ್ತಾ ಇದ್ದೀವಿ. ಇನ್ನೇನಕ್ಕೆ ಸರ್ ಅವ್ರಿಗೆ? ಲಾಯರ್ ಜಡ್ಜ್ ಅವ್ರನ್ನೇ ನೋಡ್ಕೊಳ್ಳಿ ಅಂತಂದರೆ ಲಾಯರ್ ಇವ್ರು ಎಷ್ಟು ದುಡ್ಡು ತಿಂದಿದ್ದಾರೆ ಸರ್. ಇವ್ರು ಇಲ್ಲಿ ಬಂದಿರೋದು ಇವ್ರು ಏನಿಲ್ಲ ಸರ್, ಹೈವೇ ಅವರೇ ಪೊಲೀಸವರು ಎಲ್ಲ ದುಡ್ಡು ತಿಂದು ಈ ಥರ ಮೋಸ ಮಾಡ್ತಾರೆ, ಅವ್ರ ಹತ್ರ ಇಸ್ಕೊಂತಿದ್ದಾರೆ. ಇದು ಬೇಗ, ಇದು ನಾಯಿ ಬಾಳು ಸರ್, ಇದು ನಾಯಿ ಬಾಳು. ಇವತ್ತು ನಮ್ಮ ಮನೆಗೆ ಆದಂಗೆ ಅವ್ರ ಹೆಂಡತಿ ಮಕ್ಳಿಗೆ ಅವ್ರ ಮನೆಯವ್ರಿಗೆ ಆಗಿದ್ರೆ ಅವ್ರಿಗೆ ಗೊತ್ತಾಗಿರೋದು. ಯಾಕೆ ಅವ್ರು AC ರೂಮಲ್ಲಿ ಕುತ್ಕೊಂತಾರೆ, ತಿಂತಾರೆ, ಯಾವ್ದು ಹಂಗಾಮಿ ದುಡ್ಡು ಬರ್ತದೆ, ಗೋರ್ಮೆಂಟ್ ದುಡ್ಡು ಬರ್ತದೆ, ಅದಕ್ಕೆ ತಿಂತಾರೆ. ನಾವು ಇಲ್ಲ ಸರ್, ನಾವು ಅದು ದುಡ್ದೇ ಆಗಿ ಸಂಪಾದಿಸ್ಬೇಕು ಅಷ್ಟೇ. ಮೊದಲು ರಾಜೀವ್ ಅಂತ ಅನ್ನೋರು ಇದ್ರು ಸರ್, ಅವ್ರು ಎಷ್ಟೋ ಪರವಾಗಿರ್ಲಿಲ್ಲ, ಎಲ್ಲ ಇದು ನೋಡ್ಕೊಂಡವ್ರು. ಈಗ ಯಾರೋ ಹೊಸ್ದಾಗಿ ಬಂದ್ಬಿಟ್ಟು ಭಾರಿ ಚಿತ್ರಹಿಂಸೆ ಕೊಡ್ತಾವ್ರೆ ಸರ್. ನಮ್ದು ಏನಾಯ್ತು ನಮ್ಗೆ ಸೆಟ್ಲ್ ಮಾಡಿಕೊಡಿ ಸರ್, ಇಲ್ಲ ಅಂದರೆ ನಮಗೂ ನಾವು ವಿಷ ತಗೊಂಡು ಬಂದು ನಾವು ಅಲ್ಲಿ ಪೊಲೀಸ್ ಸ್ಟೇಷನ್ ಆಗಿ ಸಾಯ್ತೀವಿ ಸರ್. ಸಾಕು ಇದೆಲ್ಲ. ನಮ್ಮ ಯಜಮಾನ್ರಿಗೆ ಹೆಚ್ಚು ಕಮ್ಮಿ ಇದೆ, ನಾವು ಎಲ್ಲಿ ಹೋಗ್ಬೇಕು ಹೇಳಿ ಸರ್. ಆಯ್ತು, ಇಷ್ಟೆಲ್ಲ ಇವಾಗ ಏನಪ್ಪ ಕೋರ್ಟಿಗೆ 3-4 ಲಕ್ಷ ರೂಪಾಯಿ ಖರ್ಚಾಗೈತೆ.
ತಮ್ಮ ಹೆಸರು?
ಒಂದೊಂದು ಸತಿಗೂ 10,000 ರೂಪಾಯಿ ಕಿತ್ಕೊಂತಾರೆ ಲಾಯರ್ಗಳು. ಹಂಗಾರೆ ಅವ್ರ ಹತ್ರ ಓಡಾಡಿ ನಾವು ಇದೆಲ್ಲ ಕಟ್ಟಿರೋದು, ಮತ್ತು ನಾವು ತಿಂಗಳಿಗೆ 5-6% ಬಡ್ಡಿ ಇಸ್ಕೊಂಬಂದು ಕಟ್ತಾ ಇದ್ದಿಲ್ಲ, ಅದೆಲ್ಲ ಯಾರು ಕಟ್ತಾರೆ ಸರ್ ಹೇಳಿ?
ತಮ್ಮ ಹೆಸರು?
ನನ್ನ ಹೆಸರು ಸೌಮ್ಯ ಸರ್.